ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ನಿಗಮ ಮಂಡಳಿಗೆ ಅಧ್ಯಕ್ಷರ ನೇಮಕಾತಿ ಮತ್ತೆ ಮುಂದೂಡಿಕೆ. ಶಾಸಕರ ಪರ ಸಿಎಂ, ಕಾರ್ಯಕರ್ತರ ಪರ ಡಿಸಿಎಂ ಬೆಂಬಲ. ಜನವರಿ ಮೊದಲ ವಾರದಲ್ಲಿ ಆಕಾಂಕ್ಷಿಗಳಿಗೆ ನಿಗಮ ಭಾಗ್ಯ ಸಾಧ್ಯತೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾರಿಗೆ ನೌಕರರ ಪ್ರತಿಭಟನೆ. ನೌಕರರ 38 ತಿಂಗಳ ಭತ್ಯೆ, ಪಿಂಚಣಿಗೆ ಆಗ್ರಹ. ವಿಜಯಪುರ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ. ಜೆಡಿಎಸ್ ಬಿಜೆಪಿ ನಡುವೆ ಟಿಕೆಟ್ ಹಂಚಿಕೆ ಕಸರತ್ತು. ಇಂದು ಮೋದಿ ಭೇಟಿಯಾಗಲಿರುವ ಎಚ್ಡಿಡಿ ಮತ್ತು ಎಚ್ಡಿಕೆ. ಹಳೆ ಮೈಸೂರು ಭಾಗ ಟಾರ್ಗೆಟ್ ಮಾಡಿದ ದಳಪತಿ. ಇಂದು ಬಿಜೆಪಿ ವರಿಷ್ಠರ ಭೇಟಿಯಾಗಲಿರುವ ವಿಜಯೇಂದ್ರ. ನೂತನ ಪದಾಧಿಕಾರಿಗಳ ಪಟ್ಟಿ ಜೊತೆ ದೆಹಲಿ ಪ್ರಯಾಣ. ರಾಜ್ಯಮಟ್ಟ ಪದಾಧಿಕಾರಿಗಳ ಆಯ್ಕೆ ಬಗ್ಗೆ ಗಂಭೀರ ಚರ್ಚೆ. ಲಾರಿ ಹಾಗೂ ಜೀಪ್ ನಡುವೆ ಅಪಘಾತ, ನಾಲ್ವರು ದುರ್ಮರಣ. ಅಫಜಲ್ಪುರ ಕಲಬುರಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದುರಂತ. ಸ್ಥಳಕ್ಕೆ ಅಫಜಲ್ಪುರ ಪೊಲೀಸರು ಭೇಟಿ ಪರಿಶೀಲನೆ.